ಭಾವೈಕ್ಯತೆಯ ದಿವ್ಯಚೇತನವಾಗಿರುವ ಶಿಶುನಾಳ ಶರೀಫರು ಒಬ್ಬ ತತ್ವಜ್ಞಾನಿ ಮತ್ತು ಕವಿ. ಗುರು govindha bhatta ಶಿಷ್ಯರಾಗಿದ್ದರು. ಮಾರ್ಚ್ ಏಳು ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಹಾಳದಲ್ಲಿ ದೇವಕಾರ ಎಂಬ ಮುಸ್ಲಿಂ ಮನೆತನದಲ್ಲಿ ಜನಿಸಿದರು. ಇವರು ಬಾಲಕರಿದ್ದಾಗಲೇ ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ತತ್ವಗಳನ್ನು ಕಲಿಸಲಾಯಿತು. ಕಾರಣ ಈಗಲೂ ಎರಡು ಧರ್ಮದವರು ಅವರನ್ನ ಒಂದೇ ದೇವಾಲಯದಲ್ಲಿ ಸಂತ ಎಂದು ಗೌರವಿಸುತ್ತಾರೆ. ಒಂದು ದಿನ ಶರೀಫರ ತಂದೆ ಶರೀಫರನ್ನ govindha bhatta ಹತ್ರ ಕರ್ಕೊಂಡು ಹೋಗ್ತಾರೆ ಮತ್ತು ತನ್ನ ಮಗನನ್ನ ಶಿಷ್ಯನಾಗಿ ಸ್ವೀಕರಿಸುವಂತೆ ಕೇಳ್ಕೊಳ್ತಾರೆ. ತಂದೆಯ ಮುಂದೆ govindha bhatta ಚಿಕ್ಕ ಹುಡುಗನನ್ನ ಅಂದ್ರೆ ಶರೀಫರನ್ನ ಕರೆದು, ಹೇ ಶರೀಫ, ನಿನ್ನ ತಂದೆ ಯಾರು ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಗ್ರಾಮಸ್ಥರು ನಗ್ತಾರೆ. ಆದ್ರೆ ಹುಡುಗ ಕಠೋರವಾಗಿ ಹೀಗೆ ಹೇಳ್ತಾನೆ, ನೀವು ಯಾವ ರೀತಿಯ ಸ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ? ನಿಮ್ಮ ತಂದೆ ಮತ್ತು ನನ್ನವರು ಒಂದೇ ಎಂದಾಗ ಆ ಸಮಯದಲ್ಲಿ govindha bhatta ನಗುತ್ತಾ ಹುಡುಗನ ಬೆನ್ನು ತಟ್ಟಿ, ಅದ್ಭುತ ಶರೀಫ, ಭೂಮಿ ಫಲವತ್ತಾಗಿದೆ, ಬೀಜವು ಚೆನ್ನಾಗಿ ಮೊಳಕೆಯೊಡೆಯುತ್ತದೆ. ಓ ಇಮಾಮ್, ಅವನನ್ನ ನನ್ನ ಕಾಳಜಿಗೆ ಬಿಟ್ಟು ಬಿಡಿ, ಇಂದಿನಿಂದ ಅವನು ನನ್ನ ಮಗ ಎಂದು ಶರೀಫರ ತಂದೆಗೆ ಹೇಳುತ್ತಾರೆ. kannada ನಾಡು ಕಂಡಂತಹ ಮಹಾಸಂತ ಶಿಶುನಾಳ ಶರೀಫರು ಧರ್ಮಾಂಧತೆಯ ವಿರುದ್ಧ ನಿಂತು ಏಕತೆಯನ್ನ ಎತ್ತಿ ಹಿಡಿದ ಮಹಾಜ್ಞಾನಿಯವರು. ಇವರ ತತ್ವಪದಗಳು ಜೀವನ ಸಾರವನ್ನ ತಿಳಿಸುತ್ತವೆ. ಚಿಂತನಾಶೀಲ ವ್ಯಕ್ತಿಗಳು ಮತ್ತು ಭಜನಾ ಪದಗಳ ಮೇಲೆ ತುಂಬಾ ಒಲವಿತ್ತು. ಶರೀಫರು ಸಂದರ್ಭಕ್ಕೆ ತಕ್ಕಂತೆ ಕವಿತೆಗಳನ್ನು ರಚಿಸಿ ಸಂದೇಶ ಸಾರಲು ಹಾಡುತ್ತಿದ್ದರು. ಅವರು ತಮ್ಮ ಸಂಯೋಜನೆಗಳನ್ನು ಬಾಯಿ ಮಾತಿನ ಮೂಲಕ ಅವು ಹಲವು ಭವಿಷ್ಯದ ಪೀಳಿಗೆಗಳಿಗೆ ರವಾನೆಯಾಗಿವೆ. ಅದರಲ್ಲಿ ಕೋಡಗನ ಕೋಳಿ ನುಂಗಿತ್ತ, ಗುಡಿಯ ನೋಡಿರಣ್ಣ, ಅಳಬೇಡ ತಂಗಿ ಅಳಬೇಡ, ತರವಲ್ಲ ತಗಿ ನಿನ್ನ ತಂಬೂರಿ, ಬಿದ್ದಿಯಬ್ಬೆ ಮುದುಕಿ, ಸೋರುತಿಹುದು ಮನೆಯ ಮಾಳಿಗೆ, ಹೀಗೆ ಹಲವಾರು ಸುಂದರ ತತ್ವಪದಗಳನ್ನು ರಚಿಸಿದ್ದಾರೆ. ಸಂತ ಶಿಶುನಾಳ ಶರೀಫ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಟಿ ಎಸ್ ನಾಗಾಭರಣ ನಿರ್ದೇಶಿಸಿದ kannada ಚಲನಚಿತ್ರವಾಗಿದೆ. ಇಲ್ಲಿ ಮುಖ್ಯ ಪಾತ್ರವನ್ನು kannada ನಟ ಶ್ರೀಧರ್ ನಿರ್ವಹಿಸಿದ್ದಾರೆ ಮತ್ತು ಪೋಷಕ ಪಾತ್ರದಲ್ಲಿ ಗಿರೀಶ್ ಕಾರ್ನಾಡ್ ಅವರು ಅಭಿನಯಿಸಿದ್ದಾರೆ. ಗುರು govindha bhatta ಮತ್ತು ಶಿಶುನಾಳ ಶರೀಫರದು ಜನ್ಮಾಂತರದ ಗುರು ಶಿಷ್ಯರ ಬೆಸುಗೆ. ಹಾಗಾಗಿ ಈಗಲೂ ಶಿಶುವಿನಹಾಳದಲ್ಲಿ govindha bhatta ಮತ್ತು ಶರೀಫರ ಇಬ್ಬರ ಪ್ರತಿಮೆಗಳನ್ನ ಹಿಂದೂಗಳು ಮತ್ತು ಮುಸ್ಲಿಮರು ಪೂಜಿಸುತ್ತಾರೆ.